ನಾನು ತುಂಬ ಸೀರಿಯಸ್ ಆಗೇ ಬಂದಿದ್ದಪ್ಪ ಇಲ್ಲಿಗೆ. ನಮಗೆ ಗೊತ್ತೇ ಇರಲಿಲ್ಲ ಇಲ್ಲಿ ದೇವಸ್ಥಾನ ಅಂತ. ಯಾರೋ ಬೇರೆಯವ್ರು ಕರ್ಕೊಬಂದಿದ್ದು. ಇಲ್ಲಿಗೆ ಬಂದಮೇಲೆ ನಾವು ಚೆನ್ನಾಗಾದ್ವಿ.
ಅಡ್ಮಿಟ್ ಮಾಡಿ ಮೂರು ದಿವಸ ಟ್ರೀಟ್ಮೆಂಟ್ ಕೊಟ್ರು ಇಲ್ಲ, ಮನೆಗೆ ತಗೊಂಡೋಗ್ಬಿಡ್ರಿ ಅಂತ ಹೇಳ್ಬಿಟ್ಟವ್ರೆ. ಆಗ ವಾಮಿಟ್ ಇದು ಲೂಸ್ ಮೋಷನ್ ನಿಂತಿಲ್ಲ. ಆಮೇಲೆ ಸ್ವಾಮಿಗಳಿಗೆ ಫೋನ್ ಮಾಡಿದೆ, ಸ್ವಾಮಿ ಹಿಂಗೆ ಆಗ್ಬಿಟ್ಟದೆ ಏನು ಮಾಡೋದು ರಾತ್ರಿ ಎಂಟು ಗಂಟೆಗೆ. ಆವಾಗ ಒಂದು ಐದು ನಿಮಿಷ ತಗೊಂಡು ಬರ್ರಿ ಇಲ್ಲಿ ಅಂತಂದರು. ಫಸ್ಟಾಗಿ ಬಂದು ಐದು ನಿಮಿಷ ಮತ್ತೆ ಕೊಟ್ರು. ತಗೊಂಡಾಗ ಅವ್ರು ಕಿಳಿಯ ತೆಗೆದು ಹೊಡೆದ ಮೇಲೆ ಒಂದು ನಿಂಬೆ ಹೊಟ್ಟೆಗೆ ಕೊಟ್ಟ ಮೇಲೆ ಒಂದೆರಡು ಬಂದು ತಿಂದ್ರು, ಮುದ್ದೆ ಏನು ತಿಂದಿದ್ದವರು ಹಾಸ್ಪಿಟ್ಲಾಗೆ ಮೇಲಾಗಿಲ್ಲ. ಹಂಗಾಗ ಸ್ವಾಮಿಗಳು ಉಳಿಸಿದ್ರು ಅವ್ರನ್ನ.
ಸರ್ವಕಾಮರಾಜೇಶ್ವರ್ಯಂ ನಮಃ. ಓಂ ನಮೋ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮಿ ಜಪೇ ವಿನಿಯೋಗಂ ಭುವಃ ಓಂ ಸ್ವಃ ಓಂ ಜನಃ ಓಂ ತಪಃ ತಸ್ಸ ವಿತಪದೇ ಗುರುಜಿತೆ ಸರ್ವೇಣಿ ಮಹಾದೇವಿ ಸಂಧ್ಯಾವಿದ್ಯೆ ಸಾ.
ಚೌಡೇಶ್ವರಿ ತಾಯಿ ನಿನ್ನ ಚರಿತೆ ಹೇಳುವೆ, ಕರುಣಾಮಯಿ ದೇವಿ ನಿನ್ನ ಕೃಪೆಯ ಕೇಳುವೆ.
ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ Public Kalarava ವಾಹಿನಿಯ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವಾಗ ಎಲ್ಲಿದ್ದೀನಿ ಅನ್ನೋದನ್ನ ನಾನು ಹಿಂದೆ ಇರುವಂತಹ ಈ ಮೂವತ್ತೊಂದು ಅಡಿ ಎತ್ತರದ ಪ್ರತಿಮೆನ ನೋಡ್ತಿದ್ದಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ. ಹೌದು ವೀಕ್ಷಕರೇ, ನಾನಿವತ್ತು ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿದ್ದೀನಿ. ಅಷ್ಟಕ್ಕೂ ವೀಕ್ಷಕರೇ, ಈ ಕ್ಷೇತ್ರದ ಮಹಿಮೆಗಳನ್ನ ನಾನೀಗ ಆಲ್ರೆಡಿ ನಿಮಗೆ ಹಿಂದಿನ ಸಂಚಿಕೆಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೋಡಿಲ್ದಿರೋರು ದಯವಿಟ್ಟು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಓಪನ್ ಮಾಡಿ ನೋಡಬಹುದು. ಬನ್ನಿ, ಇವತ್ತು ಈ ಕ್ಷೇತ್ರದ ಇನ್ನೊಂದು ಸತಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ದೇವಸ್ಥಾನದ ಮುಂದೆ ಬರ್ತಿದ್ದಾಗೇನೆ ಮೂವತ್ತೊಂದು ಅಡಿ ಅಮ್ ಮಹಾಕಾಳಿ ಅಮ್ಮನವರ ವಿಗ್ರಹನ ನಾವಿಲ್ಲಿ ನೋಡಬಹುದು. ಮತ್ತೆ ಇನ್ನು ಒಳಗಡೆ ಹೋಗ್ತಾ ಹೋಗ್ತಾ ಏನೇನಿದೆ ಅನ್ನೋದನ್ನ ನೋಡೋಣ ಬನ್ನಿ. ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ಮೊದಲಿಗೆ ನಾನು ನಿಮಗೆ ಮಾರಮ್ಮ ದೇವಿನ ತೋರಿಸ್ತಾ ಇದ್ದೀನಿ. ಪಕ್ಕದಲ್ಲೇ ಮಹೇಶ್ವರ ಅಮ್ಮ ದೇವಿಯನ್ನು ಕೂಡ ನಾವು ನೋಡಬಹುದು. ಮಧ್ಯದಲ್ಲಿ ಕರಗದಮ್ಮ ದೇವಿಯನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ನಂತರ ಮುಖ್ಯವಾಗಿ ಇಲ್ಲಿ ಮುನೇಶ್ವರ ಸ್ವಾಮಿ ಮತ್ತು ಸಪ್ತಮಾತೃಕೆ ದೇವಿಗಳನ್ನ ನಾವು ಕಾಣಬಹುದು. ಮುಂದೆ ಬಂದರೆ ಈ ಕ್ಷೇತ್ರದ ಅಸ್ತಿತ್ವ ಅಂತಲೇ ಹೇಳಬಹುದು ಈ ಅಮ್ಮನವರನ್ನ. ಹೌದು ವೀಕ್ಷಕರೇ, ಇವಾಗ ನೀವು ನೋಡ್ತಾ ಇರೋದು ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರು. ಈ ಅಮ್ಮನವರಿಂದನೇ ಇಲ್ಲಿ ಬರುವಂತಹ ಭಕ್ತಾದಿಗಳ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ.
ಬರ್ತಾ ಇದ್ದೆ, ಆವಾಗ ಅವ್ರು ನೋಡ್ತಾ ಇದ್ದೆ, ಚೆನ್ನಾಗಿ ಸುಮ್ಮನೆ ತುಂಬ ಇರೋರು, ಏನು ಏನು ಅಂತ ನೋಡ್ಕೊಂಡು ನಂಗೆ ಹೋಗ್ಬಿಡ್ತಾ ಇದ್ದೆ. ಆಮೇಲೆ ಮೂರು ತಿಂಗಳಾಗೇನೋ ಒಂದು ಪ್ರಾಬ್ಲಮ್ ಬಂತು, ಸ್ವಾಮಿಗಳು ಬಂದು ಬಂದು ಇವ್ರ ಹತ್ರ ಬಂದೆ. ನಮ್ಮ ಹಳ್ಳಿನ ಇನ್ನೇನು ಉಳಿಯ ಮಟ್ಟದಾಗಿರಲ್ಲ, ದೊಡ್ಡಹಳ್ಳಿ. ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡಿ ಮೂರು ದಿವಸ ಟ್ರೀಟ್ಮೆಂಟ್ ಕೊಟ್ರು ಇಲ್ಲ, ಮನೆಗೆ ತಗೊಂಡೋಗ್ಬಿಡ್ರಿ ಅಂತ ಹೇಳ್ಬಿಟ್ಟವ್ರೆ. ಆಮೇಲೆ ಸ್ವಾಮಿಗಳಿಗೆ ಫೋನ್ ಮಾಡಿದೆ, ಸ್ವಾಮಿ ಹಿಂಗೆ ಆಗ್ಬಿಟ್ಟದೆ ಏನು ಮಾಡೋದು ರಾತ್ರಿ ಎಂಟು ಗಂಟೆಗೆ. ಆವಾಗ ಒಂದು ಐದು ನಿಮಿಷ ತಗೊಂಡು ಬರ್ರಿ ಇಲ್ಲಿ ಅಂತಂದರು. ಫಸ್ಟಾಗಿ ಬಂದು ಐದು ನಿಮಿಷ ಮತ್ತೆ ಕೊಟ್ರು. ತಗೊಂಡಾಗ ಅವ್ರು ಕಿಳಿಯ ತೆಗೆದು ಹೊಡೆದ ಮೇಲೆ ಒಂದು ನಿಂಬೆ ಹೊಟ್ಟೆಗೆ ಕೊಟ್ಟ ಮೇಲೆ ಒಂದೆರಡು ಬಂದು ತಿಂದ್ರು, ಮುದ್ದೆ ಏನು ತಿಂದಿದ್ದವರು ಹಾಸ್ಪಿಟ್ಲಾಗೆ ಮೇಲಾಗಿಲ್ಲ.
ಸ್ವಾಮಿಗಳು ಉಳಿಸಿದ್ರು ಅವ್ರನ್ನ. ಆ ತಾಯಿ ಆಶೀರ್ವಾದದಿಂದ, ಚಕ್ರ ಚೌಡೇಶ್ವರಿ ಮಹಾಕಾಳಿ ಆಶೀರ್ವಾದದಿಂದ ಉಳಿದ್ರು.
ಈಗ ಹೇಗಿದ್ದಾರೆ ಅವರು?
ಚೆನ್ನಾಗವ್ರು. ಆಮೇಲೆ ಬಂದ್ಬಿಟ್ರು, ಮೂರು ದಿವಸ ಇಲ್ಲಿಗೆ ಬಂದ್ಬಿಟ್ರು. ದೇವಸ್ಥಾನಕ್ಕೆ ಬಂದು ಎಲ್ಲ ಇದು ಮಾಡ್ಕೊಂಡು ಹೋದ್ರು.
ಹ್ಮ್
ಅಲ್ಲಿಂದ ಯಾವ್ದು ಬೇರೆ ಇದು ನಮ್ದೇನೋ ಬೇರೆ ವಿಷಯಗಳವೆ, ಅವು ಒಂದು ಮೂರ್ನಾಲ್ಕು ಕೆಲಸ ಆಯ್ತು. ನನ್ನ ಮೊಮ್ಮಗನ್ಗ ಕೋಲಾರದಾಗ ಓದ್ತಾ ಇದ್ದೆ ಯಲ್ಲಪ್ಪನ ಹಾಸ್ಪಿಟ್ಲಲ್ಲಿ.
ಹ್ಮ್
ಅವ್ನಿಗೆ ಅಲ್ಲಿಗೆ ಹೋದ್ರೆ ಯಾವಾಗ ಹೊಟ್ಟೆ ನೋವು. ಫೋರ್ತ್ ಸ್ಟ್ಯಾಂಡರ್ಡ್ ಇಲ್ಲಿ ಅವ್ನ ಹುಡುಗ ನಾವು ಬರ ಇಲ್ಲಿ ಮಡಿವಿನೇ ಹುಡುಗನ. ನಾನು ಎರಡನೇ ಮಗನ ಮಗಳಿನ ಮಗ ಸ್ಕೂಲ್ ಯಾವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಮೀಡಿಯಮ್ಮು.
ಹ್ಮ್.
ಆಮೇಲೆ ಇಲ್ಲಿಗೆ ಬಂದಮೇಲೆ ಸ್ವಾಮಿಗಳು ಒಂದು ಮಂತ್ರ ಮಾಡಿ ಕಟ್ಟಿದ್ರು. ಇವಾಗ ಮೂರು ತಿಂಗಳಿಂದ ಹೊಟ್ಟೆ ನೋವಿಲ್ಲ, ಏನಿಲ್ಲ, ಆರಾಮಾಗವನೇ. ಸ್ಕೂಲ್ ವೇಸ್ಟ್ ಆಯ್ತು ಅಷ್ಟೇ. ಇಲ್ಲೇ ಎಲ್ಲ ಗಂಗವಾರದಾಗ ಸೇರಿಸ್ತೀವಿ. ಅಷ್ಟು ಒಳ್ಳೇದಾಗಿದೆ ಸ್ವಾಮಿ. ಇನ್ನೇ ಬೇರೆ ಕೆಲಸಗಳು ಆಗ್ತಾವೆ. ಇನ್ನೊಂದೇ ಒಂದು ಸ್ವಲ್ಪ ಒಂದು ನೈಂಟಿ ಪರ್ಸೆಂಟ್ ಆಗಿದೆ. ಅದೊಂದು ಏನೋ ಒಂದು ವ್ಯವಹಾರದ ಆಗಬೇಕು. ಅದಾಗ್ಬಿಟ್ರೆ ಆ ಅಮ್ಮನ್ಕ ನಾನು ನಾಳೆ ಜಾತ್ರೆಗೆ ಎರಡು ಮರಿ ಕೊಡ್ತೀನಿ. ಆಮೇಲೆ ಏನೋ ಒಂದು ಆ ಕೆಲಸ ಆಗ್ಬಿಟ್ರೆ ಇಲ್ಲಿ ದೇವಸ್ಥಾನ ಮುಂದೆ ಶೀಟ್ಗಳು ಹಾಕ್ಸ್ಕೊಡ್ತೀನಿ. ಇದೆಷ್ಟು ಲಕ್ಷಣ ಆಗಲಿ. ಇಲ್ಲಿ ಭಾರಿ ಸತ್ಯ ಇದೆ, ಬಂದರೆ ಇಲ್ಲಿ ನಮ್ಮ ಕಷ್ಟಕ್ಕೆ ಪರಿಹಾರ ಆಗ್ತದೆ.
ಗುರುಗಳೇ, ಈ ದೇವಸ್ಥಾನದಲ್ಲಿ ಈಗಾಗಲೇ ನಾವು ನಮ್ಮ ಹಿಂದಿನ ಎಪಿಸೋಡ್ಗಳಲ್ಲಿ ದೇವಸ್ಥಾನದ ಹಿಸ್ಟ್ರಿ ಆಗಿರ್ಬೋದು, ಹಿನ್ನೆಲೆ ಎಲ್ಲದನ್ನು ಕೂಡ ತೋರಿಸ್ಕೊಟ್ಟಿದ್ದೀವಿ. ಮೇಯ್ನಾಗಿ ನಮ್ಮ ವೀಕ್ಷಕರು ಕಮೆಂಟ್ಸಲ್ಲಿ ಮೇಯ್ನಾಗಿ ಕೇಳ್ತಾ ಇರೋದು ಏನಂದರೆ, ಈ ತಂತ್ರವಿದ್ಯೆ ಅಂದರೆ ಏನು, ಯಾವ ರೀತಿ ಈ ದೇವಸ್ಥಾನದಲ್ಲಿ ಮಾಡಿಕೊಡ್ತಾರೆ, ಮತ್ತು ಇವಾಗ ತಾಯ್ತ ಆಗಿರ್ಬೋದು, ತಾಯ್ತದ ಬಗ್ಗೆ ತಿಳಿಸ್ಕೊಡಿ. ಯಾಕಂದರೆ ತಾಯ್ತ ಕಟ್ತಿದಂಗೆ ನಮ್ಗೆ ಯಾವುದೇ ಥರ ಅಡೆತಡೆಗಳು ನಡೆಯಲ್ಲ, ಯಾವುದೇ ಮಾಟ ಮಂತ್ರ ಆಗೋದಿಲ್ಲ. ಅದು ಯಾವ ರೀತಿ ಅನ್ನೋದನ್ನ ಹೆಚ್ಚಾಗಿ ಜನ ಕೇಳ್ತಿದ್ದಾರೆ ಗುರುಗಳೇ.
ಯಾವ ಥರ ಯಾವ ರೀತಿ ಅಂತ ಇದು ತಾಂತ್ರಿಕ ವಿದ್ಯೆ ಮತ್ತು ಮಾಂತ್ರಿಕ ವಿದ್ಯೆ ಅಂದರೆ, ಚೌಡಿ ವಿದ್ಯೆ ಅಂದರೆ, ಇವಾಗ ಒಬ್ಬ ವ್ಯಕ್ತಿಗೆ ಏನೇ ಒಂದು ಮಾಟ ಮಂತ್ರ ಇದ್ರೂ, ಮತ್ತು ವಾಮಾಚಾರ ಇರ್ಬೋದು, ಏನೇ ಒಂದು ದೋಷ ಇರ್ಬೋದು, ಸರ್ಪದೋಷ ಇರ್ಬೋದು, ನಾನಾ ಸಮಸ್ಯೆಗಳು ಇರ್ಬೋದು.
ಹಾಂ
ಆ ಸಮಸ್ಯೆಗೆ ಇಲ್ಲಿ ನಾವು ಏನು ಮಾಡಿರ್ತೀರ ಅದನ್ನು ಪ್ರಧಾನವಾಗಿ ಅದು ಉಪನ್ಯಾಸ ಆಗಿ ಮಂತ್ರೋಪದೇಶ ಆಗ್ತದೆ. ಆ ಮಂತ್ರೋಪದೇಶ ಆಗಿ ತಾಯಿ ಪ್ರಯೋಗ, ಚೌಡಿ ಪ್ರಯೋಗ, ಆ ಚೌಡಿ ಪ್ರಯೋಗ ಏನು ನಾವು ಮಾಡಿಕೊಡ್ತೀರ ಅವ್ರ ಕೆಲಸಗಳು ಏನು ಒಂದು ಒಂದು ಯಂತ್ರ ಇರ್ಬೋದು, ಮತ್ತು ಒಂದು ನಿಂಬೆಣ್ಣೆ ಇರ್ಬೋದು, ಒಂದು ಕಾಯಿನೇ ಇರ್ಬೋದು, ಹಣ್ಣು ಕಾಯಿ. ಈ ಹಣ್ಣು ಕಾಯಿನಿಂದಲೇ ಅವ್ರ ತಾಂತ್ರಿಕ ವಿದ್ಯೆ ಏನೇ ಒಂದಿದ್ರು ಅವ್ರದ್ದು ಸಮಸ್ಯೆ ಪರಿಹಾರ ಆಗ್ತದೆ, ದೋಷ ಪರಿಹಾರ ಆಗ್ತದೆ, ಎಲ್ಲ ಕೆಲಸಗಳು ಅವ್ರದ್ದಾಗ್ತದೆ, ವ್ಯವಹಾರಗಳಾಗ್ತದೆ, ಭೂಮಿ ವಿಚಾರಗಳಾಗ್ತದೆ, ಹಣದ ವಿಚಾರ ಆಗ್ತದೆ, ಮತ್ತು ಸಂತಾನ ಇಲ್ಲದಂಥ ವ್ಯವಹಾರನೂ ಸಂತಾನ ಆಗ್ತದೆ. ಎಲ್ಲ ಪ್ರತಿಯೊಂದು ಏನೇ ಒಂದು ವಿಚಾರ ಇದ್ರೂ ಇಲ್ಲಿ ತಾಯಿ ಹತ್ರ ನಾವು ಮಾಡೋ ರೀತಿನಲ್ಲಿ ನಾವೇನು ಮಾಡಿರ್ತೀರ ಅದು ಫಲ ಕೊಡ್ತದೆ.
ಆ ಗುರುಗಳೇ, ಇವಾಗ ಈ ಯಾವುದೇ ಥರ ವಿದ್ಯೆದಲ್ಲಾದ್ರೂ ಕೂಡ ನಿಂಬೆಹಣ್ಣು, ವಿಭೂತಿ ಇದಕ್ಕೆ ಪ್ರಾಮುಖ್ಯತೆ ಜಾಸ್ತಿನೇ ಇರುತ್ತೆ. ಯಾತಕ್ಕೋಸ್ಕರ ಅಷ್ಟು ಪ್ರಾಮುಖ್ಯತೆ ಇರುತ್ತೆ?
ಇದಕ್ಕೆ ಪ್ರಾಮುಖ್ಯತೆ ಏನಂದರೆ ನಿಂಬೆಹಣ್ಣು ಶಕ್ತಿ, ಕಾಯಿ ಶಿವನು, ಈ ಬುತ್ತಿ ಶಿವನು, ಮೊಟ್ಟೆ ಕೋಳಿ ಮೊಟ್ಟೆ ಶಕ್ತಿ ಎಲ್ಲ ಒಂದೊಂದು ವ್ಯವಹಾರ ಅವ್ರಕ ಒಂದು ಹೆಸರಂತ ಐತೆ. ಆ ಹೆಸರಿರೋದ್ರಿಂದನೇ ಕಾಯಿ ನಿಂಬೆಹಣ್ಣು, ಕಾಯಿ ನಿಂಬೆಹಣ್ಣು ಈ ಬುದ್ಧಿನಿಂದ ಏನೇ ಒಂದು ಕೊಟ್ಟರು ಅವ್ರದ್ದು ಅದಕ್ಕೆ ಬೇಗ ಕೆಲಸ ಆಗ್ತದೆ.
ಆ ಗುರುಗಳೇ, ಇವಾಗ ಇಲ್ಲಿ ಅಮ್ಮನವರಿಂದ ವರ ಆಗುತ್ತಾ ಹೇಗೆ ಗುರುಗಳೇ? ಯಾಕಂದ್ರೆ ನಾನು ಆಗ್ಲೇ ನೋಡ್ತಾ ಇದ್ದೆ, ಈಗಲೂ ಕೂಡ ಮಲ್ಲಿಗೆ ಹೂವು ವರ ಬಿಟ್ಟಿದೆ.
ಇಲ್ಲಿ ತಾಯಿ ಇಲ್ಲಿ ಪಂಚಪೀಠ ಐದು ದೇವತೆ ಹತ್ರನು ಇಲ್ಲಿ ಹೂವಿನ ಪ್ರಸಾದ ಕೇಳ್ಬೋದು. ಅವ್ರು ಹೂವಿನ ಪ್ರಸಾದ ಇರಲಿ, ಮತ್ತು ನಾವೇನೋ ಒಂದು ಅಂಜನದಲ್ಲಿ ಭವಿಷ್ಯ ಕರೆಕ್ಟಾಗಿ ಅಮ್ಮನ ಏನು ತೋರಿಸ್ತದೆ ಕರೆಕ್ಟಾಗಿ ಅದೇ ಇಲ್ಲಿ ನಡೀತದೆ.
ಗುರುಗಳೇ, ನೀವು ಅಂಜನಶಾಸ್ತ್ರನ ಯಾವ ರೀತಿ ನೋಡ್ತೀರಾ? ಏನಕ್ಕಂತ ಅಂದ್ರೆ ನಾನು ಆಗ್ಲಿಂದ ನೋಡ್ತಿದ್ದೆ, ಅಂಜನಶಾಸ್ತ್ರ ನೋಡಿ ಒಂದೇ ನಿಮಿಷಕ್ಕೆ ಅವ್ರದ್ದು ಭವಿಷ್ಯ ಯಾರು ಮಾಟ ಮಂತ್ರ ಮಾಡಿಸಿದ್ದಾರೆ ಅಥವಾ ಮನೆ ಹತ್ರ ಏನಾದ್ರು ಹೂತ್ ಹಾಕಿದ್ದಾರೆ, ಈ ಥರ ಎಲ್ಲದನ್ನು ಕೂಡ ನೀವು ವಿಸ್ತರಿಸಿದ್ರಿ.
ಪ್ರತಿಯೊಂದನ್ನು ಅಂಜನದಲ್ಲಿ ನೋಡಿನೇ ಮತ್ತು ಅಮ್ಮನ ದೃಷ್ಟಿ ನೋಡಿ ಕರೆಕ್ಟಾಗಿ ಯಾರು ಏನು ಮಾಡಿದ್ರು ಕರೆಕ್ಟಾಗಿ ನೋಡ್ತದೆ. ಇದು ಹಿಂಗೆ ಆಗೈತಿ, ಇದೇ ಜಾಗದಾಗ ಐತಿ, ಇಷ್ಟೇ ಐತೆ ಅಂತ ಹೇಳ್ತದೆ. ಇಷ್ಟೇ ವರ್ಷ ಆಗೈತೆ, ಇದೇ ಥರ ಮಾಡ್ತಾವ್ರೆ. ಮತ್ತು ಗ್ರಹಗಳು ಯಾರಿಗಾಯ್ತೋ ಇಲ್ಲ ಗಾಳಿ ಏನೇ ಒಂದು ಇದ್ರೂ ಅದು ಕರೆಕ್ಟಾಗಿ ಅವನು ತೋರಿಸ್ತದೆ.
ಗುರುಗಳೇ, ಇವಾಗ ಮನೆಗೆಲ್ಲ ನೀವು ದಿಗ್ಬಂಧನ ಮಾಡ್ಕೊಡ್ತೀರಾ, ಜೊತೆಗೆ ನಾಲ್ಕು ಇದು ಕಟ್ಟು ಹಾಕೊಡ್ತೀರಾ?
ನಾವು ದಿಗ್ಬಂಧನ ಮಾಡಲ್ಲ.
ಹ್ಮ್
ದಿಗ್ಬಂಧನ ಅಂದರೆ ಅದು ಬೇರೆ ಟೈಪು.
ಹಾ ಹ್ಮ್
ಶಾಶ್ವತವಾಗಿ ಅವ್ರಿಗೆ ಮತ್ತೆ ನಾವು ಕೆಡಕ್ ತೆಗ್ಕೊಡ್ತೀರಿ, ಕೆಡಕ್ ತೆಗೆದಿದ್ದಾದ್ಮೇಲೆ ಮತ್ತೆ ಅವ್ರಿಗೆ ಯಾರು ಮಾಟ ಮಂತ್ರ ಅನ್ನೋದು ಇನ್ನು ಮತ್ತೆ ಲಯ ಇನ್ನು ಜೀವನದಲ್ಲಿ ಮಾಡಬಾರ್ದು.
ಹ್ಮ್
ಆ ಥರ ಮತ್ತೆ ರಿವರ್ಸ್ ಮಾಡಿ ಮನೆಗೆ ಹೋಗಿ ರಿವರ್ಸ್ ಮಾಡ್ಕೊಡ್ತೀವಿ.
ಹ್ಮ್ ಅಂದ್ರೆ ಮನೆಗೆ ಹೋಗ್ತೀರಾ?
ಮನೆಗೆ ಹೋಗಿ ದಿಗ್ಬಂಧನ ಮಾಡಿ ರಿವರ್ಸ್ ಮಾಡ್ಕೊಡ್ತೀವಿ. ಅದ್ರಿಗೆ ಅಮಾವಾಸ್ಯೆ ಅಮಾವಾಸ್ಯೆ ಮೂರು ಅಮಾವಾಸ್ಯೆ ಕೋಳಿ ರಕ್ತ ಕೊಟ್ಟರೆ ಸಾಕು. ಅವ್ರು ಎಂಥದೇ ಇರಲಿ ಯಾವ ಕಡೆಗೆ ಅವ್ರಿಗೆ ನಾಟ ಇದೆ
ಅಂದ್ರೆ ಇವಾಗ ಒಂದ್ಸತಿ ಅದೇನ್ ಮಾಡಿದ್ದಾರೆ, ಊಟ ಹಾಕಿರ್ತಾರೆ ಮತ್ತೊಂದು, ಅದನ್ನೆಲ್ಲಾನು ತಗ್ಸಿ ಹ್ಮ್
ಅದನ್ನು ತೆಗ್ಕೊಡ್ತೀರಿ. ತೆಗ್ದ್ಬಿಟ್ಟು ಮತ್ತೆ ನಾವೇ ಹೋಗಿ ಅದನ್ನು ಬಂದೋಬಸ್ತ್ ಅದನ್ನು ಪೂಜೆ ಮಾಡಿ ದಿಗ್ಬಂಧನ ಮಾಡಿ ಕರಿ ಕೋಳಿನಲ್ಲಿ ಅದು ಆಕರ್ಷಣೆ ಮಾಡಿ ರಿವರ್ಸ್ ಮಾಡ್ತೀವಿ.
ಹ್ಮ್ ಆ ಗುರುಗಳೇ, ಇವಾಗ ಮನೆಗೆಲ್ಲ ನೀವು ಒಳ್ಳೇದಾಗ್ಬೇಕು ಅಂತ ಚಕ್ರ ಮಾಡ್ಕೊಡ್ತೀರಾ, ಯಾವ್ಯಾವ ರೀತಿ ಚಕ್ರ ಮಾಡ್ಕೊಡ್ತೀರಾ, ಅದರಿಂದ ಉಪಯೋಗಗಳೇನು ಗುರುಗಳ?
ಅದು ಚಕ್ರ ಅಂದರೆ ಜನತೆ ಇರ್ಬೋದು, ಹಣಕ್ಕಿರ್ಬೋದು, ವ್ಯವಹಾರಗಳಿರ್ಬೋದು, ಮತ್ತು ಮಾಟ ಮಂತ್ರ, ಕಾಯಿಲೆಗಳಿರ್ಬೋದು, ಸಂತಾನ ಇರ್ಬೋದು, ಮದುವೆ ಇದ್ದಿದ್ದಂಥದ್ದು ಇರ್ಬೋದು, ಆರೋಗ್ಯ ಸಮಸ್ಯೆಗಳಿರ್ಬೋದು, ಎಲ್ಲ ನಾನಾ ಸಮಸ್ಯೆಗಳಿಗೂ ದನ ಕರುಗಳು ಎಲ್ಲ ಅಭಿವೃದ್ಧಿಯಾಗಿ ಮಾಡೋದು.
ಅಂದ್ರೆ ಪ್ರತಿಯೊಂದಕ್ಕೂ ಬೇರೆ ಬೇರೆ ತರ ಇರುತ್ತಾ?
ಪ್ರತಿಯೊಂದಕ್ಕೂ ಬೇರೆ ಬೇರೆ ಇರ್ತದೆ.
ಈಗ ಒಬ್ರಿಗೆ ಒಂದ್ ಎರಡ್ ಮೂರ್ ತರ.
ಪ್ರತಿಯೊಂದು ಇಲ್ಲಿ ಜಾಸ್ತಿ ಪ್ರಾಮುಖ್ಯತೆ ಹಣ್ಣು ಕಾಯಿ, ಇದು ಇಷ್ಟು ಪ್ರಾಮುಖ್ಯತೆ.
ಹ್ಮ್ ಹ್ಮ್
ಇಲ್ಲಿ ಹಣ್ಣು ಕಾಯಿ ಕೊಟ್ಟರೆ ಅವ್ರ ಕೆಲಸ ಪಾಸ್ ಆಗ್ತಾ ಇರ್ತದೆ.
ಹ್ಮ್
ಪ್ರತಿಯೊಂದು ಕೆಲಸನೇ ಹಣ್ಣು ಕಾಯಿನೇ ಪಾಸ್ ಆಗ್ತಾ ಇರ್ತದೆ. ಇಲ್ಲಿ ಇಲ್ಲೇ ರಿಸಲ್ಟ್ ಬರ್ತಾ ಇರ್ತದೆ. ಒಂದಿನ ಎರಡು ದಿನ ವಾರದೊಳಗಡೆ ಅಷ್ಟೇ. ಅವರು ಮತ್ತೆ ಬರಬೇಕು ಓಡಾಡ್ಬೇಕನ್ನೋ ಈ ಪ್ರಾಮುಖ್ಯತೆ ಇಲ್ಲ. ಒಂದು ಸರಿ ಎರಡು ಸರಿ ಬಂದರೆ ಕ್ಲಿಯರ್.
ಆ, ಗುರುಗಳೇ, ಇಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಯಾವ್ಯಾವ ರೀತಿ ಪೂಜೆಗಳು ನಡೆಯುತ್ತೆ ಗುರುಗಳೇ?
ಇಲ್ಲಿ ಅಮಾವಾಸ್ಯೆ ದಿನ ಐದು ಪ್ರತ್ಯಂಗಿರ ಹೋಮ ಇರ್ತದೆ. ಆ ಪ್ರತ್ಯಂಗಿರ ಹೋಮದಲ್ಲಿ ಎಲ್ಲ ಭಕ್ತಾದಿಗಳು ಇಲ್ಲಿ ಆಗಮಿಸ್ತಾರೆ. ಏನಕ್ಕಾಗಿ ಮಾಡ್ತೀರಿ ಅಂದರೆ, ಈ ವಾಮಾಚಾರ ಜಾಸ್ತಿ ಆಗಿರೋದ್ರಿಂದ ಮಾಟ ಮಂತ್ರ ವಾಮಾಚಾರಗಳು ಇದು ಜನಕ್ಕೆ ಅನುಕೂಲ ಆಗಬೇಕು, ಜನಕ್ಕೆ ಆರೋಗ್ಯ ಇರಬೇಕು. ಆ ಆರೋಗ್ಯ ಇರೋದಕ್ಕಾಗಿ ಮತ್ತೆ ನಾವು ಆ ಮೆಣಸಕಾಯಿ ಹೋಮ ಮಾಡಿಸೋದು ಅಮಾವಾಸ್ಯೆ ಅಮಾವಾಸ್ಯೆ ಹುಣ್ಣಿಮೆ ದಿನ ನಾವು ವಿಶೇಷವಾಗಿ ತಾಯಿ ಕ್ಷೇತ್ರದಲ್ಲಿ ಬರುವಂಥ ಭಕ್ತಾದಿಗಳದ್ದು ನಾನಾ ಸಮಸ್ಯೆಗಳಿದ್ದನ್ನು ಅದನ್ನು ರೆಡಿ ಮಾಡಿ ಮಾಡಿಕೊಡ್ತೀವಿ. ಮತ್ತು ಮಂಗಳವಾರ, ಶುಕ್ರವಾರ, ಭಾನುವಾರ, ಗುರುವಾರ ವಿಶೇಷವಾಗಿ ಇರ್ತದೆ. ಇಲ್ಲಿ ಏನೇ ಒಂದು ಪ್ರಶ್ನೆ ಇದ್ರೂ ಇಲ್ಲಿ ಉತ್ತರ ಕೊಟ್ಟು ಅಮ್ಮನ ಕಳಿಸ್ತಾರೆ. ಕಾಯಿ ನಿಂಬೆಹಣ್ಣು ವ್ಯವಹಾರ ಮಾಡ್ತಾರೆ. ಎಲ್ಲ ಕೆಲಸಗಳು ಆಗ್ತಾ ಇರ್ತದೆ, ಪ್ರತಿಯೊಂದು ಕೆಲಸನೂ ಆಗ್ತದೆ.
ಆ ಗುರುಗಳೇ, ಇವಾಗ ಒಬ್ರು ಭಕ್ತಾದಿಗಳು ಈಗ ತಾನೇ ಹೇಳಿದ್ರು, ಅಂದ್ರೆ ಇವಾಗ ಅಲ್ಲಿ ಹಣ್ಣಿನ ವ್ಯಾಪಾರ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು, ಆ ನನ್ಗೆ ಜೀವನನೇ ಏನು ಇಲ್ಲ ಅನ್ನೋ ತರ ಆಗಿತ್ತು, ಗುರುಗಳು ಬಂದು ಮನೆಗೆ ಅದೆಲ್ಲದನ್ನು ಕೂಡ ತಕ್ಕೊಟ್ರು.
ಮನೆಗೆ ಡೈರೆಕ್ಟಾಗಿ ನಾವು ಇನ್ನೊಂದು ಕದ್ದು ಮುಚ್ಚಿ ನಾವು ಮಾಡಲ್ಲ.
ಹ್ಮ್ ಹ್ಮ್
ಅದು ಏನಿದ್ರು ಓಪನ್ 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 ಆಗಿ ತಕ್ಕೊಡ್ತೀವಿ. ಅದು ಎಂಥ ಕಿಟಕಿ ಆಗಿರ್ಬೋದು, ಮತ್ತು ಭೂಮಿನಲ್ಲಿ ಇರ್ಬೋದು, ಮಶಾಣದಾಗಿರ್ಬೋದು, ಮನೆ ಹತ್ರ ಇರ್ಬೋದು, ಎಲ್ಲೇ ಇರ್ಬೋದು, ಅದನ್ನು ತಕ್ಕೊಡ್ತೀವಿ.
ನಾನು ತುಂಬ ಸೀರಿಯಸ್ಸಾಗೇ ಬಂದಿದ್ದಪ್ಪ ಇಲ್ಲಿಗೆ. ನಮಗೆ ಗೊತ್ತೇ ಇರಲಿಲ್ಲ ಇಲ್ಲಿ ದೇವಸ್ಥಾನ ಅಂತ. ಯಾರೋ ಬೇರೆಯವ್ರು ಕರ್ಕೊಬಂದಿದ್ದು. ಇಲ್ಲಿಗೆ ಬಂದಮೇಲೆ ನಾವು ಚೆನ್ನಾಗಾದ್ವಿ. ಮೂರು ಅಮಾವಾಸ್ಯೆಗೆ ಬಂದೆ. ಮೂರು ಅಮಾವಾಸ್ಯೆ ಅಷ್ಟೊತ್ತು ನನ್ನ ಕ್ಲೀನಾಗಿ ನನ್ನ ಮೇಲೆ ಆಯಿತು, ಚೆನ್ನಾಗಿದ್ದೀನಿ ನೋಡಿ. ಏನೋ ಇಲ್ಲಿ ಅನುಕೂಲ, ದೇವ್ರ ದಾರಿನೂ ಕೊಟ್ಟು ಅಷ್ಟು ಅಂಗಡಿ ಹಾಕ್ಕೊಳಕ್ಕೆ ದಾರಿ ಆಯಿತು. ನಮಗೇನು ಚೆನ್ನಾಗಿದ್ದೀವಪ್ಪ, ಏನೂ ಪ್ರಾಬ್ಲಮ್ ಇಲ್ಲ. ಚಕ್ರ ಚೌಡೇಶ್ವರಿ ದೇವಸ್ಥಾನ, ಅಮ್ಮನ ದೇವಸ್ಥಾನ ನಂಬಿ ಬಂದಿದ್ದಕ್ಕೆ ಚೆನ್ನಾಗಿದ್ದೀವಿ.
ಏನ್ ಹುಷಾರಿರ್ಲಿಲ್ಲ?
ಏನು ಹುಷಾರಿಲ್ಲ ಅಂದರೆ ಗಾಳಿ ಹಿಡ್ಕೊಂಡಿತ್ತಮ್ಮ, ಕೆಡುಕು ಮಾಡಿದ್ರು. ಕೆಡುಕೆಲ್ಲ ಸ್ವಾಮಿ ಎತ್ತಿಸಿದ್ರು. ಮನೇಲಿ ಬಂದು ಪೂಜೆ.
ಅಂದ್ರೆ ಗುರುಗಳೇ, ಇವಾಗ ಜ ಅಂದ್ರೆ ಭಕ್ತಾದಿಗಳು ಇವಾಗ ಬೇರೆ ಬೇರೆ ಕಡೆ ಊರಿಂದ ಇರ್ತಾರೆ, ಬೇರೆ ಸ್ಟೇಟಲ್ಲೇ ಇರ್ತಾರೆ, ಅವರಿಗೆ ಬರ್ಲಿಕ್ಕಾಗಲ್ಲ. ಆಗ ನೀವು ಫೋನಿನ ಮುಖಾಂತರ ಅವ್ರಿಗೆ ಪರಿಹಾರ ತಿಳಿಸ್ಕೊಡ್ತೀರಾ?
ಫೋನ್ ಮುಖಾಂತರ ಹೇಳ್ತೀವಿ, ಇದೇ ಥರ ಆಗೈತೆ, ಈ ಥರ ಮಾಡ್ಕೊಳ್ರಿ, ಈ ಥರ ತೆಗೆಸ್ಕೊಳ್ರಿ ಅಂತ ಹೇಳ್ತೀವಿ.
ಇಲ್ಲಿಗೆ ಬರೋದಕ್ಕಾಗಲ್ಲ ಅನ್ನೋರಿಗೆ ಫೋನಿನ ಮುಖಾಂತರನೂ ಕೂಡ ನೀವು ಮಾಡ್ಕೊಡ್ತೀರಾ?
ಫೋನ್ ಮುಖಾಂತರನೇ ಹೇಳ್ತೀರಿ ಅದು. ಯಾಕಂದರೆ ಅದು ಬಂದು ಹೋಗ್ಬಿಟ್ರೆ ಭಾರಿ ಒಳ್ಳೆಯದು.
ಹ್ಮ್
ಫೋನ್ ಮುಖಾಂತರ ನಾವು ಮಾ ಹೇಳಿದ್ರು ಅಷ್ಟು ಕ್ಲಿಯರ್ ಬರಲ್ಲ,
ಹೌದಾ?
ಅಷ್ಟು ಸರಿ ಬರಲ್ಲ ಅದು. ಅದು ಅಮ್ಮನ ಸನ್ನಿಧಾನಕ್ಕೆ ಬಂದು ಹೋದರೆ ಅವಾಗ ಅವ್ರದ್ದು ಕರೆಕ್ಟಾಗಿ ಬರ್ತದೆ.
ಆ ಗುರುಗಳೇ, ಇಲ್ಲಿ ಯಾವ್ಯಾವ ರೀತಿನಲ್ಲಿ ನೀವು ತಡೆನ ತಕ್ಕೊಡ್ತೀರಾ ಗುರುಗಳೇ?
ಏನು ನಾವು ತಡೆ ಹೊಡೋದಂದರೆ ಎಲ್ಲ ಪ್ರತಿಯೊಂದನ್ನು ಎಲ್ಲ ವಿಚಾರದಲ್ಲಿ ಫಸ್ಟ್ ಮಾ ಫಸ್ಟ್ ಮಾಡೋದೇ ಚೌಡಿ ಪ್ರಯೋಗ.
ತಡೆ ಹೊಡೆಯೋದು,
ಚೌಡಿ ಚೌಡಿ ಅಂದರೆ ಇವಾಗ ಒಬ್ರಿಗೆ ಚೌಡಿ ಮಾಡಿಬಿಟ್ಟಿರ್ತಾರೆ, ಒಳೆ ಚೌಡಿ, ನಾಗಚೌಡಿ, ಭೂಚೌಡಿ, ಈ ಥರ ಎಲ್ಲ ಚೌಡಿ ಪ್ರಯೋಗ ಮಾಡಿಬಿಟ್ಟಾಗ ಅದು ಜನಗೆ ಬೇಗ ಅಟ್ಯಾಕ್ ಆಗ್ತದೆ.
ಚೌಡಿ ಪ್ರಯೋಗ ಅಂದ್ರೆ ಏನು ಗುರುಗಳೇ?
ಏನೋ ಶರೀರ ಬಾಡಿಗೆ ಆ ಬೇಗ ಅಟ್ಯಾಕ್ ಆದಾಗ ಆವಾಗ ತಾನಾಗ್ತಾನೆ ಕುಗ್ಗುತ್ತದೆ ಶರೀರ. ಆ ಕುಗ್ದಾಗ ಅವ್ರಿಗೆ ಗೊತ್ತಾಗಲ್ಲ. ಅವರು ಮತ್ತೆ ಆಸ್ಪತ್ರೆ ಮತ್ತೆ ವೈದ್ಯರು ನೋಡ್ತಾರೆ. ಆ ವೈದ್ಯರು ನೋಡಿದಾಗ ಅವಾಗ ಏನಾಗ್ತದೆ ಅಂದರೆ ಕರೆಕ್ಟಾಗಿ ಅದನ್ನು ಸರಿ ಮಾಡೋರು ಒಬ್ಬರು ಸಿಗ್ಬೇಕು. ಆ ಸರಿ ಮಾಡೋರು ಸಿಕ್ಕಿದ್ರೆ ಅದು ಇಮಿಡಿಯೇಟ್ಲಿ ಕೆಲಸ ಆಗ್ತದೆ.
ಆ ಗುರುಗಳೇ, ಇವಾಗ ನಾವು ಯಾವ ರೀತಿ ಅರ್ಥ ಮಾಡ್ಕೊಬೋದು ಇದು ಡಾಕ್ಟರ್ ಕಾಯಿಲೆನಾ ಅಥವಾ ಚೌಡಿ ಪ್ರಯೋಗನ ಹೇಗೆ?
ಅದು ಗೊತ್ತಾಗ್ಬಿಡ್ತದೆ. ಡಾಕ್ಟ್ರ್ ಹತ್ರಕ್ಕೆ ಹೋದರೆ ಮತ್ತೆ ನಾರ್ಮಲ್ ಬರ್ತದೆ. ಆ ನಾರ್ಮಲ್ ರಿಪೋರ್ಟ್ ನಾರ್ಮಲ್ ಬಂದಾಗ ಅದನ್ನು ನಾವು ನೋಡಬೇಕು, ಅದು ಇದು ಆಸ್ಪತ್ರೆ ಕಾಯಿಲೆನೋ ಇಲ್ಲ ಬೇರೆ ವ್ಯವಹಾರನ, ಆವಾಗ ಗೊತ್ತಾಗ್ತದೆ ಏನೇ ಎತ್ತ ಅಂತ. ಮನೆ ಹತ್ರ ಎಲ್ಲ ಸಿಗ್ನಲ್ ಗೊತ್ತಾಗ್ತದೆ. ಯಾಕಂದರೆ ಅವ್ರ ನಾನಾ ಸ ಇವಾಗ ಮನೆ ಹತ್ರ ಸಮಸ್ಯೆ ಮಾಡಿ ಅವರಿಂದಾಗ ಅವ್ರ ಪ್ರತಿಯೊಬ್ಬರಿಗೂ ಏನೋ ಒಂಥರ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ ಆರೋಗ್ಯಕ್ಕೆ. ಅದು ಅವಾಗ ಅವರು ನೋಡ್ ನೋಡಬೇಕು. ಆ ನೋಡಿದಾಗ ಗೊತ್ತಾಗ್ಬಿಡ್ತದೆ.
ಆ ಗುರುಗಳೇ, ಇವಾಗ ನಮ್ಮ ವೀಕ್ಷಕರು ನಿಮ್ಮ ದೇವಸ್ಥಾನಕ್ಕೆ ಬರಬೇಕು ಅಂದ್ರೆ ಹೊಸಕೋಟೆಗೆ ಬರೋದಕ್ಕೆ ಗೊತ್ತಾಗುತ್ತೆ. ಹೊಸಕೋಟೆಯಿಂದ ಹೇಗೆ ಬರ್ಬೇಕು ಗುರುಗಳೇ?
ಹೊಸಕೋಟೆಯಿಂದ ಇನ್ನೂ ಇಲ್ಲಿ ಬಸ್ಸಿನ ವ್ಯವಸ್ಥೆ ಅನನುಕೂಲ ಐತೆ. ಹೊಸಕೋಟೆಯಿಂದ ಹಳೆ ಬಸ್ ಸ್ಟ್ಯಾಂಡಿಗೆ ಬರಬೇಕು. ಹಳೆ ಬಸ್ ಸ್ಟ್ಯಾಂಡಿಗೆ ಬಂದು ಸೂಲಿಬೆಲೆ ಬಸ್ ಹತ್ತಬೇಕು. ಸೂಲಿಬೆಲೆ ಬಸ್ ಹತ್ತಿ ಸೂಲಿಬೆಲೆಗೆ ಮತ್ತೆ ಇಳ್ಗಂಡು ಅಲ್ಲಿ ಇಳಿಬೇಕು. ಇಳಿದ್ಬಿಟ್ಟು ಅಲ್ಲಿಂದ ಆಟೋ ಬರ್ತದೆ ದೇವಸ್ಥಾನಕ್ಕೆ ನಗರನಲ್ಲಿ. ಅಲ್ಲಿಂದ ಇಲ್ಲಿಗೆ ಸೂಲಿಬೆಲೆ ದೇವಸ್ಥಾನಕ್ಕೆ ಬರಬೇಕು. ಸೂಲಿಬೆಲೆಯಿಂದ
ಸೂಳಿಬೆಲೆಯಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಮೂರು ಕಿಲೋಮೀಟ್ರ್ ಐತೆ.
ಆಟೋ ವ್ಯವಸ್ಥೆ ಇದೆ.
ಆಟೋದ ವ್ಯವಸ್ಥೆ ಐತೆ. ಬಸ್ಸಿನ ಅನನುಕೂಲ ಇನ್ನೂ ಬಸ್ಸಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಜಾತ್ರೆ ಐತೆ, ವರ್ಷಕ್ಕೊಮ್ಮೆ ಜಾತ್ರೆ ನಡೀತೈತೆ. ಆಮೇಲೆ ಭಕ್ತಾದಿಗಳು ಐದು ಸಾವಿರದಿಂದ ಹತ್ತು ಸಾವಿರ ಜನ ಸೇರುವಂಥ ಭಕ್ತಾದಿಗಳು, ಅಗ್ನಿಕೊಂಡ ಪ್ರವೇಶ, ಪಲ್ಲಕ್ಕಿ, ಅಮ್ಮನವರ ಉತ್ಸವ, ದೇವಿಗೆ ಅಲಂಕಾರ, ದೀಪೋತ್ಸವ ಎಲ್ಲ ಪ್ರತಿಯೊಂದು ವಿಶೇಷವಾದಂಥ ತಾಯಿ ಯಾವತ್ತು ಜಾತ್ರೆ ಸಂಭ್ರಮ ನಡೆಯುತ್ತದೆ. ಎಲ್ಲ ಭಕ್ತಾದಿಗಳು ತಾಯಿ ಸನ್ನಿಧಾನದಲ್ಲಿ ಬಂದು ತನ್ನ ತನು ಮನ ಧನ ಅದು ಅರ್ಪಣೆ ಮಾಡಿ ಸಮರ್ಪಣೆ ಮಾಡಿ ಹೋಗ್ಯವರಂದರೆ ಅವ್ರ ಕಷ್ಟಗಳೇ ನಿವಾರಣೆ ಆಗ್ತದೆ.